ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಂಜೆ ಜೈಲಾಧಿಕಾರಿಗಳು ರೇಡ್ ಮಾಡಿದ್ದಾರೆ. ವೀಕ್ಷಕರೇ, ನಿನ್ನೆ ಜೈಲಿನ ಎಲ್ಲ ಬ್ಯಾರಕ್ಗಳಲ್ಲೂ ಸಹ ಪರಿಶೀಲನೆ ನಡೆದಿದೆ. ಒಟ್ಟು 100 ಮಂದಿ ಜೈಲಿನ ಸಿಬ್ಬಂದಿ ಹುಡುಕಾಡಿದ್ದಾರೆ. ನೋಡಿ, ರೇಪಿಸ್ಟ್ ಉಮೇಶ್ ರೆಡ್ಡಿ ಮೊಬೈಲ್ ಬಳಕೆ ಮಾಡ್ತಾ ಇರೋದು, ಟಿವಿ ನೋಡ್ತಾ ಇರೋದು ಬಹಿರಂಗವಾಗಿತ್ತು ವಿಡಿಯೋ ಮೂಲಕ. ಎಲ್ಲೆಡೆ ಆ ವಿಡಿಯೋ ವೈರಲ್ ಆಗಿತ್ತು. ಬ್ಯಾರಕ್ನಲ್ಲಿ ಟಿವಿ, ಕೈಯಲ್ಲಿ ಮೊಬೈಲು, ಬರೀ ಉಮೇಶ್ ರೆಡ್ಡಿ ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥ ಒಂದಷ್ಟು ಜನ ಖೈದಿಗಳು ಇದೇ ರೀತಿಯಾಗಿ ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ರು. ಈ ಕುರಿತು ಮಾಧ್ಯಮಗಳು ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಹೀಗಾಗಿ ನಿನ್ನೆ ಸಂಜೆ ಜೈಲಾಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಜೈಲಾಧಿಕಾರಿಗಳ ರೇಡ್ ಮಾಹಿತಿ ಕೆಲ ಸಿಬ್ಬಂದಿಯಿಂದ ಲೀಕ್ ಆಗಿದೆ. ಹೀಗಾಗಿ ಏನಾಗಿದೆ ಅಂದ್ರೆ, ಎಲ್ಲಾ ಬ್ಯಾರಕ್ನಲ್ಲಿ ತಲಾಶ್ ಮಾಡಿದ್ರು ಏನು ಸಿಕ್ಕಿಲ್ವಂತೆ. ಇದು ಇನ್ನೊಂದು ಡ್ರಾಮಾ, ಇದು ಇವ್ರದ್ದು ಇನ್ನೊಂದು ಡ್ರಾಮಾ. ಮತ್ತೊಂದು ಕಡೆ ವಿಡಿಯೋಗಳ ವೈರಲ್ ಹಾಗೂ ಮೊಬೈಲ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 2023ರಲ್ಲಿ ಚಿತ್ರೀಕರಣದ ವಿಡಿಯೋಗಳು ಈಗ ವೈರಲ್ ಆಗಿದೆ. ಯಾವಾಗಾದ್ರೂ ಆಗ್ಲಿ ಸ್ವಾಮಿ, 2023, 2020 ಒಟ್ಟಲ್ಲಿ ಜೈಲಿನಲ್ಲಿ ಉಮೇಶ್ ರೆಡ್ಡಿ ಮೊಬೈಲು ಮತ್ತು ಟಿವಿಯನ್ನ ಬಳಸ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಅವತ್ತು ಬ್ಯಾರಕ್ಗಳ ಬಳಿ ಭದ್ರತೆಗಿದ್ದಂತ ಸಿಬ್ಬಂದಿ ಮತ್ತು ಜೈಲರ್ ಪಟ್ಟಿ ಕೊಡಲು ಸೂಚನೆಯನ್ನು ಕೊಟ್ಟಿದ್ದಾರೆ. ಜೈಲಿನ ಕೆಲ ಸಿಬ್ಬಂದಿಯಿಂದಲೇ ಪಿತೂರಿ ನಡೆದಿರುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಕೆಲ ಜೈಲಿನ ಸಿಬ್ಬಂದಿಯ ಗುಂಪಿನಿಂದ ವಿಡಿಯೋಗಳು ವೈರಲ್ ಆಗಿದೆ. ಈ ಬಗ್ಗೆ ಡಿಐಜಿ ಆನಂದ್ ರೆಡ್ಡಿ, ಜೈಲಾಧಿಕಾರಿಗಳಿಂದ ಎಡಿಜಿಪಿ ದಯಾನಂದ್ ಅವರಿಗೆ ಮಾಹಿತಿ ಹೋಗಿದೆ. ಮೊಬೈಲ್ ಬಳಕೆ ಹಾಗೂ ವೈರಲ್ ಕುರಿತಾಗಿ ಆಂತರಿಕ ತನಿಖೆಯನ್ನು ನಡೆಸಲು ಸೂಚನೆಯನ್ನ ನೀಡಲಾಗಿದೆ. ಉಮೇಶ್ ರೆಡ್ಡಿ ಮಾತ್ರ ಅಲ್ಲ, ಎಲ್ಲರೂ ಅಲ್ಲಿರ್ತಕ್ಕಂತಹ ಪ್ರಭಾವಿ ಖೈದಿಗಳೇನಿದ್ದಾರೆ ಅವರು ಐಷಾರಾಮಿ ಬದುಕನ್ನು ನಡೆಸ್ತಾ ಇದ್ದಾರೆ. ಕೈಯಲ್ಲಿ ಮೊಬೈಲು, ಟಿವಿ ನೋಡ್ಲಿಕ್ಕೆ, ಟೈಮ್ ಟೈಮ್ಗೆ ಒಳ್ಳೆ ಒಳ್ಳೆ ಊಟ, ಆರಾಮಾಗಿ ಮಲ್ಕೊಳ್ಳೋದಿಕ್ಕೆ ಮೆತ್ತಗಿರುವಂತಹ ಹಾಸಿಗೆ, ಐಷಾರಾಮಿ ಬದುಕು, ಟೈಮ್ ಪಾಸ್ಗೆ ಏನೇನೆಲ್ಲ ಬೇಕು ಅದೆಲ್ಲ ವ್ಯವಸ್ಥೆಗಳು, ಇದೆಲ್ಲವೂ ಸಹ ಇದೆ ಜೈಲಿನಲ್ಲಿ. ನಿನ್ನೆ ಈ ವಿಡಿಯೋ ಬಹಿರಂಗವಾಗ್ತಾ ಇದ್ದ ಹಾಗೆ ಅಕ್ಷರಶಃ ರಾಜ್ಯದ ಜನರು ಬೆಚ್ಚಿ ಬಿದ್ದಿದ್ರು. ಏನ್ರಿ ಇದು ಜೈಲಾ ಅಥವಾ ಏನಾದ್ರೂ ದೊಡ್ಡ ಲಾರ್ಜಾ ಅಂತ, 5 ಸ್ಟಾರ್ ಹೋಟೆಲ್ ಇದು ಅಂತ, ಪಿಜಿ ಗಿಜಿ ಮಾಡ್ಕೊಟ್ಟಿದ್ದೀರಾ ಕೈದಿಗಳಿಗೆ ಅಂತ ಎಲ್ಲ ವ್ಯವಸ್ಥೆಯನ್ನ ಕೊಟ್ಟಿದ್ರು ಜೈಲಿನಲ್ಲಿ ಕೊಟ್ಟಿದ್ದಾರೆ. ಈ ಕುರಿತು ನಿನ್ನೆ ರೇಡ್ ಆಯ್ತು. ಆ ರೇಡ್ ಆದಾಗ ಇನ್ನೊಂದು ಡ್ರಾಮಾ ಆಗಿದೆ ನೋಡಿ. ಇದು ರೇಡ್ ಆಗೋಗುತ್ತೆ, ಈಗ ರೇಡ್ ಆಗುತ್ತೆ, ಜೈಲಾಧಿಕಾರಿಗಳು ಎಲ್ಲ ಕಡೆ ಬಂದು ಹುಡುಕಾಡ್ತಾರೆ ಅನ್ನುವ ಮಾಹಿತಿ ಅವರವರೇ ಲೀಕ್ ಮಾಡ್ಕೊಂಡಿದ್ದಾರೆ. ಯಾವಾಗ ಈ ವಿಚಾರ ಒಳಗಡೆ ಲೀಕ್ ಆಯ್ತೋ, ಕೈಯಲ್ಲಿರೋ ಮೊಬೈಲು, ಟಿವಿ ಏನೇನೆಲ್ಲ ಅವರು ಕೊಟ್ಟಿದ್ರು ವ್ಯವಸ್ಥೆಗಳು, ಸವಲತ್ತುಗಳು ಎಲ್ಲವನ್ನ ಬಚ್ಚಿಟ್ಬಿಟ್ಟಿದ್ದಾರೆ. ಇನ್ನೇನಾಗುತ್ತೆ ರೇಡ್ ಮಾಡಾದ್ಮೇಲೆ? ಏನು ಸಿಗಲ್ಲ, ಅಲ್ಲಿ ಮಣ್ಣು ಸಿಗುತ್ತಷ್ಟೇ. ಏನಂದ್ರೆ ಏನು ಸಿಗಲ್ಲ, ಅಲ್ಲೇನು ಸಿಕ್ಕಿಲ್ಲ ಅಂತ ಒಂದು ವರದಿ ಬರೆದಿದ್ದಾರೆ. ಇದು ಇವ್ರದ್ದು ಹೊಸ ನಾಟಕ. ಇದು ಒಳಗಡೆ ಆಮೇಲೆ ನೋಡಿ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ, ಒಂದು 2-3 ದಿನ ಕಳೆದಾದ್ಮೇಲೆ ಈ ವಿಷಯ ಎಲ್ಲ ತಣ್ಣಗಾದ್ಮೇಲೆ ಮತ್ತೆ ತಗೋ ಅದೇ ರೀತಿಯಾಗಿ ಅವ್ರಿಗೆ ವ್ಯವಸ್ಥೆಗಳು. ಇದು ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆ. ದುಡ್ಡು ಕೊಟ್ಟರೆ ಏನಂದ್ರೆ ಏನ್ ಸಿಗುತ್ತೆ ನಿಮಗೆ? ಏನ್ ಸಿಗಲ್ಲ ಹೇಳಿ. ಹೊರಗಡೆನೂ ಸಿಗಲ್ಲ ಆ ವಸ್ತುಗಳು, ಅದು ಸಿಗುತ್ತೆ ಜೈಲಿನ ಒಳಗಡೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ. ಅಧ್ವಾನ ಮಾಡಿಟ್ಟಿದ್ದೀರಾ ನೀವು ವ್ಯವಸ್ಥೆನ ದುಡ್ಡುಗೋಸ್ಕರ. ಈಗ ನಿನ್ನೆ ದಾಳಿ ಮಾಡಿದ್ದಾರೆ. ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಏನಂದ್ರೆ ಏನು ಸಿಕ್ಕಿಲ್ವಂತೆ. ಇದು ಇನ್ನೊಂದು ಹೊಸ ನಾಟಕ. ಆಮೇಲೆ ಇದು ಹಳೇ ವಿಡಿಯೋ, 2023ರ ವಿಡಿಯೋ ಅಂತೆ. 2023 2010 20 ಅದು ಲೆಕ್ಕ ಅಲ್ಲ. ಒಟ್ಟಲ್ಲಿ ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲ್ ಇದೆ, ಟಿವಿ ನೋಡ್ತಾ ಇದ್ದಾನೆ. ಬೇರೆ ಬೇರೆ ಕೈದಿಗಳು ಸಹ ಅದೇ ರೀತಿಗೆ ಐಷಾರಾಮಿ ಬದುಕನ್ನು ನಡೆಸ್ತಾ ಇದ್ದಾರೆ. ಜೈಲಿನ ಒಳಗಡೆನೆ ಕೂತ್ಕೊಂಡು ಹೊರಗಡೆ ಒಬ್ಬನನ್ನ ತೆಗೀಲಿಕ್ಕೆ ಸ್ಕೆಚ್ ಹಾಕ್ತಾರೆ ಅನ್ನೋದಾದ್ರೆ, ಸುಪಾರಿ ಕೊಡ್ತಾರೆ ಅನ್ನೋದಾದ್ರೆ ಏನ್ ವ್ಯವಸ್ಥೆ ಇದು ಜೈಲಿನಲ್ಲಿ?